Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಇದೇ ಶುಕ್ರವಾರ, ಕಾರ್ತೀಕ ಮಾಸದ ಕಡೆಯ ಶುಕ್ರವಾರ. ಮರೆಯದೆ ಈ ಸಣ್ಣ ಪರಿಹಾರವನ್ನು ನಿಮ್ಮ ಮನೆಯ ಮುಂದೆ ಇರುವಂಥ ತುಳಸಿ ಗಿಡದ ಹತ್ತಿರ ಮಾಡ್ಕೊಳ್ಳಿ. ತುಳಸಿ ಗಿಡ ಅಂದರೆ ಶ್ರೀ ಮಹಾಲಕ್ಷ್ಮಿಯ ಪ್ರತಿರೂಪ. ಶ್ರೀ ಮಹಾವಿಷ್ಣುವಿಗೆ ತುಳಸಿ ಗಿಡ ಅನ್ನೋದು ತುಂಬ ಇಷ್ಟವಾಗಿರುವಂಥದ್ದು. ಕಲಿಯುಗದ ದೈವ ಭಗವಂತನು ನಮ್ಮ ಕಷ್ಟಗಳನ್ನು, ದುಡ್ಡು ಕಾಸಿನ ಸಮಸ್ಯೆಗಳನ್ನು, ಜಾಸ್ತಿ ಬಡ್ಡಿ ಕಟ್ತಾ ಇದ್ದೀವಿ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಹೇಳುವಂಥವರು, ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಶುಕ್ರವಾರದ ದಿನ ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಅದನ್ನು ನಾವು ಎಷ್ಟೇ ಬಡವರು ಶ್ರೀಮಂತರು ಇದೆಲ್ಲವೂ ಏನೂ ಲೆಕ್ಕಕ್ಕೆ ಬರೋದಿಲ್ಲ. ನಮ್ಮ ನಮ್ಮ ಶಕ್ತಿಯ ಅನುಸಾರ ಭಗವಂತನಿಗೆ ಹತ್ತಿರ ಆಗುವಂಥದ್ದು. ಶ್ರೀ ಮಹಾಲಕ್ಷ್ಮಿಯನ್ನು ನಾವು ಅಮ್ಮ ನಮ್ಮ ಮನೆಯಲ್ಲಿ ನೆಲೆಸು ತಾಯಿ ಅಂತ ಕೇಳಿಕೊಳ್ಳುವಂಥ ಅದ್ಭುತವಾದ ಒಂದು ದಿನ. ಬೆಳಗ್ಗೆನೇ ಮನೆ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ ಪೂಜೆಯನ್ನು ಮಾಡುವಂಥದ್ದು. ದೀಪಾರಾಧನೆ ಅನ್ನೋದು ಶುಕ್ರವಾರದ ದಿನಗಳಲ್ಲಿ ಎರಡೂ ಸಮಯ ಹಚ್ಚೋದು ಬಹಳ ಶ್ರೇಯಸ್ಕರವಾಗಿರುತ್ತೆ. ಹಾಗೂ ನಮ್ಮ ಮನೆಯ ಮುಂದೆ ಇರುವಂಥ ತುಳಸಿ ಗಿಡದ ಹತ್ತಿರ ಇದೊಂದನ್ನು ಇಟ್ಟರೆ ನಿಮ್ಮ ಇಷ್ಟಾರ್ಥಗಳು ಅನ್ನೋದು ಬೇಗ ನೆರವೇರುತ್ತೆ. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು, ಐಶ್ವರ್ಯ ಅನ್ನೋದು ತಂದುಕೊಡುತ್ತೆ. ಮನುಷ್ಯನಿಗೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಅನ್ನೋದು ಸಿಕ್ಕಿದ್ರೆ ಅವರು ಬಯಸಿದಂಥ ಜೀವನ ಅನ್ನೋದು ತಾನಾಗೇ ಬರುತ್ತೆ. ಇದನ್ನು ತುಳಸಿ ಗಿಡ ಅಂತ ಹೇಳಿದ್ರೆ ಈಗಿನ ಕಲುಷಿತ ಜೀವನದಲ್ಲೂ ಕೂಡ ಶುದ್ಧವಾದಂಥ ಗಾಳಿ ನಮಗೆ ಸಿಗಬೇಕು ಅಂದರೆ, ಆರೋಗ್ಯ ಚೆನ್ನಾಗಿರಬೇಕು ಅಂದರೆ, ಮನುಷ್ಯನಿಗೆ ಆರೋಗ್ಯಕ್ಕಿಂತ ದುಡ್ಡು ಹೆಚ್ಚು ಅಂತ ಅಂದ್ಕೊಳ್ತಾರೆ. ದುಡ್ಡಿದ್ದಾಗ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾರೆ. ಅಂದರೆ ಎರಡೂ ಕೂಡ ಮನುಷ್ಯನಿಗೆ ಮುಖ್ಯವಾಗಿರುವಂಥದ್ದೇ. ಎರಡನ್ನೂ ಕೂಡ ನಾವು ಪಡ್ಕೊಳ್ಬೇಕು ಅಂದರೆ ತುಳಸಿ ಗಿಡ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಮ್ಮ ಮನೆಗೆ ಯಾವುದೇ ರೀತಿಯಾದಂಥ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಪ್ರವೇಶ ಆಗೋದಿಲ್ಲ. ಆರೋಗ್ಯ ದೃಷ್ಟಿಯಿಂದ ಕೂಡ ಅಷ್ಟೇ, ನಾವು ದೇವಸ್ಥಾನಗಳಿಗೆ ಹೋದಾಗ ಪ್ರತಿಯೊಬ್ಬರಿಗೂ ಕೂಡ ತೀರ್ಥದಲ್ಲಿ ಆ ತುಳಸಿ ದಳಗಳನ್ನು ಹಾಕಿ ತೀರ್ಥವನ್ನು ಕೊಡುವಂಥದ್ದು. ಎಲ್ಲರೂ ಆರೋಗ್ಯವಾಗಿ ಇರಲಿ ಅನ್ನುವ ದೃಷ್ಟಿಯಿಂದ ನಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡಕ್ಕೆ ಈ ಪರಿಹಾರವನ್ನು, ಇದ್ರತ್ರ ಈ ಚಿಕ್ಕ ವಸ್ತುವಿನ ಬಗ್ಗೆ ತಿಳಿಸ್ತೀನಿ. ಇದನ್ನು ಇಟ್ಟಾಗ ನಮ್ಮ ಮನೆಯಲ್ಲಿ ಸಂಪತ್ತಿನ ಜೊತೆ ಅನ್ನಪೂರ್ಣೇಶ್ವರಿ ಕೂಡ ಸದಾ ಕಾಲ ನೆಲೆಸಿರ್ತಾಳೆ. ಯಾರ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಇರ್ತಾಳೋ ಆ ಜಾಗದಲ್ಲೂ ಕೂಡ ಶ್ರೀ ಮಹಾಲಕ್ಷ್ಮಿ ಇರ್ತಾಳೆ ಸ್ನೇಹಿತರೆ. ಅದನ್ನು ನಾವು ಈ ಪರಿಹಾರ ಸಂಜೆ ಸರಿಯಾಗಿ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೊಂದು ನಿಮಿಷದ ಒಳಗಡೆ ಮಾಡಿಕೊಂಡ್ರೆ ತುಂಬ ವಿಶೇಷವಾಗಿ ಇರುತ್ತೆ. ಬೆಳಗ್ಗೆನೆ ನಾವು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಿರ್ತೀರಿ. ತದನಂತರ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಈ ಪರಿಹಾರಕ್ಕೆ ನಮ್ಮ ಅಡುಗೆ ಮನೆಯಲ್ಲೇ ಸಿದ್ಧವಾಗಿರುತ್ತೆ. ಒಂದೊಂದು ವಸ್ತುವು ಕೂಡ ನಮ್ಮ ಶತ್ರುಗಳಾಗಿರಬಹುದು, ಹಿತಶತ್ರುಗಳಾಗಿರಬಹುದು, ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಅಥವಾ ದಂಪತಿಗಳಿಗೆ ಮಕ್ಕಳಾಗದೇ ಇರಬಹುದು, ಅಥವಾ ಇನ್ಯಾವುದೇ ಸಮಸ್ಯೆಗಳಿರಬಹುದು. ಯಾಕಂದರೆ ನಮಗೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅವುಗಳನ್ನು ಬಗೆಹರಿಸಿಕೊಳ್ಳೋದಕ್ಕೆ ಈ ವಸ್ತುಗಳು ಸಹಾಯ ಮಾಡುತ್ತೆ. ಒಂದು ಖಾಲಿ ಪೇಪರನ್ನು ತಗೊಳ್ಳಿ, ಅದರಲ್ಲಿ ಅಕ್ಕಿಯನ್ನು ಹಾಕಬೇಕು. ನಾವು ಅನ್ನಕ್ಕೆ ತಗೊಳ್ಳುವಂಥ ಸ್ವಲ್ಪ ಅಕ್ಕಿಯನ್ನು ಇದ್ರೊಳಗಡೆ ಚೆನ್ನಾಗಿ ನೋಡಿ ಹಾಕಬೇಕು. ಸ್ವಲ್ಪ ಹಾಕಿದ ಮೇಲೆ ಅರಿಶಿಣ ಕುಂಕುಮವನ್ನು ಸ್ವಲ್ಪ ಸ್ವಲ್ಪ ಹಾಕಬೇಕು. ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಹಾಗೂ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ. ಅನ್ನಪೂರ್ಣೇಶ್ವರಿಯ ಪ್ರತಿರೂಪ ಅಕ್ಕಿ, ಇವುಗಳನ್ನು ನಾವು ಹಾಕ್ಕೊಳ್ಳೇಬೇಕು. ತದನಂತರ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಜೀರಿಗೆ ಬಂದು ಸುಗಂಧಭರಿತವಾದ ದ್ರವ್ಯಗಳಲ್ಲಿ ಇದು ಬಹಳ ಮುಖ್ಯವಾಗಿರುವಂಥದ್ದು, ಲಕ್ಷ್ಮೀದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ದುಡ್ಡನ್ನು ನಮ್ಮ ಕಡೆ ಮ್ಯಾಗ್ನೆಟ್ ಥರ ಫಾಸ್ಟಾಗಿ ಎಳ್ಕೊಂಡು ಬರುವಂಥ ಕೆಲಸ ಇದು ಜೀರಿಗೆ ಮಾಡುತ್ತೆ. ಇದರ ಜೊತೆ ಸ್ವಲ್ಪ ಕಾಳು ಮೆಣಸನ್ನು ಹಾಕಬೇಕು. ಕಾಳು ಮೆಣಸಿನ ಪರಿಹಾರ ಶುಕ್ರವಾರದ ದಿನಗಳಲ್ಲಿ ಯಾರೇ ಮಾಡಿಕೊಂಡ್ರೂ ಕೂಡ ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ. ಯಾಕಂದರೆ ಮಹಾಲಕ್ಷ್ಮಿಗೆ ಇಷ್ಟ, ನೀವು ಎಷ್ಟಾದರೂ ಹಾಕ್ಕೊಳ್ಬಹುದು, ಇದನ್ನೇನು ಕೌಂಟ್ ಮಾಡಬೇಕು ಅಂತಿಲ್ಲ. ಇನ್ನು ಒಂದೇ ಒಂದು ತೊಟ್ಟು ತುದಿ ಮುರಿಯದೆ ಇರುವಂಥ ಒಣಮೆಣಸನ್ನು ಹಾಕ್ಕೊಳ್ಬೇಕು. ಒಣಮೆಣಸು ಬಂದು ಹಿತಶತ್ರುಗಳು ಅಥವಾ ಶತ್ರುಗಳು ಏನೇ ಕುತಂತ್ರ ಮಾಡಿದ್ರೂ ಕೂಡ ಅದು ನಮ್ಮನ್ನು ದಾಟಿ ನಮ್ಮಿಂದ ನಮಗೇನೇ ಆಗೋದಕ್ಕೂ ಕೂಡ ಅದು ಬಿಡೋದಿಲ್ಲ, ಸಹಾಯಕ್ಕೆ ಬರುತ್ತೆ. ಇನ್ನು ಮುಖ್ಯವಾಗಿ ಪಚ್ಚ ಕರ್ಪೂರವನ್ನು ಹಾಕಬೇಕು. ಪಚ್ಚ ಕರ್ಪೂರ ಯಾವ ಜಾಗದಲ್ಲಿರುತ್ತೆ, ನಾವು ದೇವ್ರ ಮನೆಯಲ್ಲಿ ಇಟ್ಕೊಂಡಿರ್ತೀವಲ್ವ, ನಮ್ಮ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿಯ ಸಮೇತ ಮಹಾವಿಷ್ಣು ಬಂದು ನೆಲೆಸ್ತಾರೆ. ಪಚ್ಚ ಕರ್ಪೂರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಪಚ್ಚ ಕರ್ಪೂರ ಇರುವಂಥ ಜಾಗದಲ್ಲಿ ದುಡ್ಡು ಕಾಸು ಒಡವೆಗಳು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪುಡಿಯನ್ನು ಹಾಕಿ ಪಚ್ಚ ಕರ್ಪೂರವನ್ನು ಪುಡಿ ಮಾಡಿಬಿಟ್ಟಿದ್ದೆ ಹಾಕಬೇಕು. ಇಷ್ಟನ್ನು ನಾವು ಸೇರಿಸಿರ್ತೀವಿ. ಇದರಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ, ನಮಗೆ ಸುಖ ಶಾಂತಿಯನ್ನು ಸಮೃದ್ಧಿಯ ಮುಖಾಂತರ ಕೊಡೋದಕ್ಕೆ ಇವೆಲ್ಲವೂ ಕೂಡ ಕೆಲಸ ಮಾಡುತ್ತೆ. ಪೊಟ್ಟಣ ಕಟ್ಟಬೇಕು. ಒಂದು ದಾರ ತಗೊಂಡಿದ್ದೆ, ಒಂದು ಥ್ರೆಡ್ಡನ್ನು ತಗೊಂಡು ಈ ರೀತಿ ಇದನ್ನು ಪೊಟ್ಟಣ ಕಟ್ಬಿಟ್ಟಿದ್ದೆ. ಸಮಯ ತಿಳಿಸಿದ್ದೀನಿ, ಸಂಜೆ ಐದು ಇಪ್ ಹದಿನೈದರಿಂದ ಆರು ಇಪ್ಪತ್ತೊಂದರ ಒಳಗೆ ಇದನ್ನು ತುಳಸಿ ಗಿಡದ ಹತ್ತಿರ, ಆ ಬುಡದ ಹತ್ತಿರ ಇಟ್ಟು ಒಂದು ದೀಪವನ್ನು ಹಚ್ಚಿ ಕೇಳ್ಕೊಳ್ಳಿ ತಾಯಿಯನ್ನು. ತಾಯಿ ನಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿ. ಮುಖ್ಯವಾಗಿ ಹೆಣ್ಮಕ್ಳಿಗೇನಾದರೂ ಒಡವೆಗಳ ಪ್ರಾಬ್ಲಮ್ ಇದ್ದರೆ, ಅಂದರೆ ಎಷ್ಟು ಕಷ್ಟಪಟ್ಟರೂ ಕೂಡ ಚಿಕ್ಕದಾಗಿ ಒಂದು ಒಡವೆನೂ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಈ ರೀತಿ ಇರುತ್ತಲ್ವ. ಯಾಕಂದರೆ ಹೆಣ್ಮಕ್ಳಿಗೆ ಒಡವೆ ಅನ್ನೋದೇ ಒಂದು ಖುಷಿಯನ್ನು ಕೊಡುವಂಥದ್ದು. ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ಸಂತೋಷವಾಗಿ ಇದ್ದಾಗ ಆ ಮನೆಯಲ್ಲಿ ಎಲ್ಲ ಅದೃಷ್ಟದ ಜೊತೆ ನಮಗೆ ಆ ತಾಯಿಯ ಆಶೀರ್ವಾದ ಅನ್ನೋದು ಕೂಡ ಸಿಗುತ್ತೆ. ಅದಕ್ಕೆ ಹೆಣ್ಮಕ್ಳನ್ನು ಯಾವಾಗಲೂ ಅಷ್ಟೇ ಖುಷಿಯಾಗಿ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇರುವಂಥದ್ದು. ಈ ರೀತಿ ಮಾಡಿಕೊಂಡಾಗ ನಿಮ್ಮ ಒಡವೆಗಳಿಗೆ ಕೂಡ ಅದು ಯಾವುದೋ ಒಂದು ರೀತಿಯಲ್ಲಿ ಆ ತಾಯಿಯ ಅನುಗ್ರಹ ಅನ್ನೋದು ತೋರಿಸ್ತಾಳೆ. ಇಷ್ಟನ್ನು ನೀವು ಮಾಡಬೇಕು. ಏನು ಮಾಡಬೇಕು, ಆ ಪೊಟ್ಟಣವನ್ನು ಡೈರೆಕ್ಟಾಗಿ ತಗೊಂಡೋಗಿ ಇಡಬೇಕಾಗಿಲ್ಲ. ಫಸ್ಟು ನಿಮ್ಮ ಮನೆಯೆಲ್ಲ ಪೊಟ್ಟಣ ಕಟ್ಟಿದ್ದೆ ಒಂದು ರೌಂಡು ತೋರಿಸ್ಬಿಟ್ಟು ತದನಂತರ ತಗೊಂಡೋಗಿ ಇಡಬೇಕು. ಯಾಕಂದರೆ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು, ನೆಗೆಟಿವನ್ನು ನಾವು ತಗೊಂಡು ಹೋಗಿ ತುಳಸಿ ದೇವಿಯ ಪಾದದ ಹತ್ರ ಹಾಕ್ಕೊಳ್ತಾ ಇದ್ದೀವಿ. ಅಂದರೆ ನಮ್ಮ ಕಷ್ಟಗಳನ್ನು ತಾಯಿ ಹತ್ರ ಹಾಕ್ತಾ ಇದ್ದೀವಿ, ಒಪ್ಪಿಸ್ತಾ ಇದ್ದೀವಿ, ಬಿಟ್ಟು ಬಿಡಬೇಕು. ರಾತ್ರಿ ಪೂರ್ತಿ ಅದರ ಕೆಲಸ ಮಾಡುತ್ತೆ. ಇದು ಎಲ್ಲವೂ ತುಳಸಿ ಗಿಡದ ಹತ್ರ ಇದ್ದಾಗ ತುಳಸಿ ಗಿಡ ಇನ್ನಷ್ಟು ಶಕ್ತಿ ತುಂಬಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಹೊರಗಡೆಯಿಂದ ಬರುವಂಥ ಸಮಸ್ಯೆಗಳನ್ನು ಕೂಡ ಆ ತಾಯಿ ತೀರಿಸ್ಕೊಡ್ತಾಳೆ ಅಂತ ಹೇಳಬಹುದು. ಇದನ್ನೆಲ್ಲವೂ ರಾತ್ರಿ ನಾವು ಬಿಟ್ಟಿರ್ತೀವಿ ತುಳಸಿ ಗಿಡದ ಹತ್ರ, ಅದರ ಕೆಲಸ ಮಾಡಿರುತ್ತೆ. ಮಾರನೆಯ ದಿನ ಶನಿವಾರ ಬರುತ್ತೆ. ತಗೊಂಡೋಗಿದ್ದೆ ಎಲ್ಲಾದರೂ ಹರಿಯುವ ನೀರು ಅಥವಾ ಯಾರು ಓಡಾಡದೇ ಇರುವ ಜಾಗದಲ್ಲಿ ಇದನ್ನು ಹಾಕಿಬಿಟ್ಟು ವಾಪಸ್ ಬರಬೇಕು. ಇಷ್ಟನ್ನು ಮಾಡಿಕೊಂಡ್ರೆ ಸಾಕು, ನಿಮಗೆ ಎಲ್ಲವೂ ಸಂತೋಷವೇ ಸಿಗುತ್ತೆ. ಮಾಡ್ಕೊಂಡು ನೋಡಿ.